ಬಯಲಾಟದ ನಾನು ಹೇಳುವುದು ಯಕ್ಷಗಾನಕ್ಕೆ ಪ್ರತ್ಯೇಕ ಅಕಾಡೆಮಿಯ ಅನಿವಾರ್ಯತೆ ಉಂಟು ಅಂತಲೇ ಹೇಳುವುದು.
ಅಲ್ವಾ? ಹಾಂ.
ಯಾಕಂದರೆ ಈ ವರ್ಷ ನೋಡಿ ರಾಜ್ಯ ಪ್ರಶಸ್ತಿ ಈಗ ನಿನ್ನೆ ಇದಾಯಿತು, ಘೋಷಣೆ ಆಯಿತು ರಾಜ್ಯ ಪ್ರಶಸ್ತಿ.
ಘೋಷಣೆ. ಹ್ಮ್ ಹ್ಮ್.
ಯಕ್ಷಗಾನಕ್ಕೆ ಸಂಬಂಧಪಟ್ಟವರಿಗೆ ಎಷ್ಟು ಜನರಿಗೆ ಉಂಟು ಅದರಲ್ಲಿ?
ಅಲ್ವಾ? ಹಾಂ ಹಾಂ.
ಒಂದು ಕೊಳಗಿ ಕೇಶವ ಹೆಗಡೆ ಅವರು ಸರಿ, ಯಕ್ಷಗಾನದಲ್ಲಿ ಏನಿಲ್ಲದಿದ್ದರೂ ಒಂದು 30 ವರ್ಷ ಭಾಗವತಿಕೆ ಮಾಡಿದ್ದಾರೆ.
ಹ್ಮ್ ಹ್ಮ್. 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 ಹ್ಮ್.
ಸೀತಾರಾಮ ತೋಳ್ಪಡಿತಾರೆ, ಹವ್ಯಾಸಿ ಮೊದಲೆಗಾರರು, ಅವರಿಗೆ ನಿಜವಾಗಿ ರಾಜ್ಯ ಪ್ರಶಸ್ತಿ ಅನಿವಾರ್ಯತೆ ಇಲ್ಲ.
ಹ್ಮ್. ಹೌದು. ಹ್ಮ್ ಹ್ಮ್.
ಅವರು ಧರ್ಮಸ್ಥಳದಲ್ಲಿ ಕಾರ್ಯದರ್ಶಿಗಳು, ಶಾಂತಿವನ ಟ್ರಸ್ಟ್ ಇದ್ದು, ಅವರಿಗೆ ಬೇಡ, ಅವರಿಗೆ ಕೊಡಬೇಕಾದ್ದಲ್ಲ.
ಹೌದು. ಓ ಓ. ಹಾಂ. ಅಲ್ವಾ? ಹಾಂ ಹಾಂ.
ಈಗ ಅವರಿಗೆ ಕೊಟ್ಟದ್ದಕ್ಕೆ ಬೇಸರ ಅಂತಲ್ಲ ನಾನು ಹೇಳಿದ್ದು,
ಹೌದು ಹೌದು. ಹಾಂ.
ಅವರಿಗೆ ಅದನ್ನು ಪಡೀಬೇಕಾದ ಅನಿವಾರ್ಯತೆ ಇಲ್ಲ ಅಂತ.
ಇಲ್ಲ ಅಲ್ವಾ?
ಅನಿವಾರ್ಯತೆ ಇರುವುದು ಯಾರಿಗೆ?
ಹ್ಮ್ ಹ್ಮ್.
ಬಂಟ್ವಾಳ ಜಯರಾಮಾಚಾರ್ಯ ಮನೆಯವರಿಗೆ.
ಅಲ್ವಾ? ಹಾಂ ಹಾಂ.
ಆ ಒಂದು ಅಮೌಂಟು ಏನಿಲ್ಲದಿದ್ದರೂ ಆ ಅಮ್ಮನ ಒಂದು ಜೀವನದ ಭದ್ರತೆಗಾದರೂ ಆಗುವುದಿಲ್ವಾ?
ಆಗ್ತದೆ, ಹೌದು.
ಅದನ್ನು ಮಾಡಿ ಅಂತ ಹೇಳುದು.
ಅಲ್ವಾ?
ಯಕ್ಷಗಾನಕ್ಕೆ ಕೊಡುಗೆ ಕೊಟ್ಟವರಿದ್ದಾರೆ.
ಹೌದು.
ಈಗ ಜಯರಾಮಾಚಾರ್ಯರು ತೀರಿ ಹೋದರೂ ಅದು ಬೇರೆ ಪ್ರಶ್ನೆ.
ಹಾಂ.
ಕೆಲವರು ಹಾಸಿಗೆ ಹಿಡಿದವರಿದ್ದಾರೆ ಇನ್ನೂ ಕೂಡ,
ಅಲ್ವಾ?
ಅಂಥವರಿಗೆ ಕೊಡಿ.
ಅಲ್ವಾ?
ಮತ್ತು ಹಾಗಾಗಿ ಅಕಾಡೆಮಿಯಿಂದ ನಾವು ಎಂಥದ್ದು ದೊಡ್ಡದು <laughs> ಮಾತಾಡಲಿಕ್ಕಿಲ್ಲ ಅದರ ಬಗ್ಗೆ.
ಹ್ಮ್. ಅಲ್ವಾ? ಹಾಂ ಹಾಂ.
ಮತ್ತು ಕಲಾರಂಗ, ಉಡುಪಿಯಲ್ಲಿ ಕಲಾರಂಗ ಅಂತ ಉಂಟು, Yakshagana ಕಲಾರಂಗ ಒಳ್ಳೆ ಸ್ಪಂದಿಸ್ತಾ ಇದ್ದಾರೆ.
ಹ್ಮ್. ಹ್ಮ್ ಹ್ಮ್. ಅಲ್ವಾ? ಹಾಂ ಹಾಂ.
ಹಾಗಂತ ಅದು ಏನಾಗಿದೆ ಅಂತ ಕೇಳಿದರೆ, ಈ ಅಕಾಡೆಮಿ ಆದ ಮೇಲೆ ಅನುದಾನಗಳು ಅಥವಾ ಸವಲತ್ತುಗಳು, ಕಲಾವಿದರಿಗೆ ಬರಬೇಕಾದ ಸವಲತ್ತುಗಳು ಡಿವೈಡ್ ಆಗಿ ಹೋಗ್ತಾ ಉಂಟು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಕಲಾರಂಗಕ್ಕೆ ಸ್ವಲ್ಪ, ಅಕಾಡೆಮಿಗೆ ಸ್ವಲ್ಪ.
ಹಾಗೆ. ಹಾಂ ಹಾಂ.
ಅಕಾಡೆಮಿಯಲ್ಲಿ ಏನಾಗ್ತಾ ಉಂಟು, ಅಕಾಡೆಮಿಯಲ್ಲಿ ಅದು ಮೂರು ಪಾಲಾಗ್ತಾ ಉಂಟು. ಒಂದು ಬಯಲಾಟ ಅಕಾಡೆಮಿ, ಬಯಲಾಟದವರಿಗೆ, ಒಂದು ಯಕ್ಷಗಾನದವರಿಗೆ, ಮತ್ತೊಂದು ಅದೇ ದೊಡ್ಡಾಟ ಮೂಡಲಪಾಯದವರಿಗೆ.
ಹಾಂ. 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 ಹಾಂ ಹಾಂ ಹಾಂ. ಓಕೆ.
ಹೀಗಾಗಿ ಕಲಾವಿದರಿಗೆ ಸಿಗಬೇಕಾದ ಸವಲತ್ತು ಸಿಗ್ತಿಲ್ಲ.
ಹ್ಮ್ ಹ್ಮ್.
ಹಾಗಾಗಿ ಓನಾಗಿ ತಾನೇ ಒಬ್ಬ ಕಲಾವಿದನಾಗಿ, ತಾನೊಬ್ಬ ಭಾಗವತನಾಗಿ ತನ್ನ ಸಾಮರ್ಥ್ಯದಿಂದ ಮಾಡುವುದಕ್ಕೆ ಸಾಧ್ಯ ಉಂಟು ಅಂತ ತೋರಿಸಿಕೊಟ್ಟವರು ಪಟ್ಲ ಸತೀಶ್ ಶೆಟ್ಟರು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಅಲ್ವಾ? ಹಾಂ ಹಾಂ.
ಈಗ ನನ್ನ ಮನೆ ಕಟ್ಟುವಾಗಲೂ ನನಗೂ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಬ್ಬ ಕಲಾವಿದನಿಗೆ 9 ಲಕ್ಷ 10 ಲಕ್ಷದವರೆಗೆ ಬಾಡಿ ಇನ್ಶೂರೆನ್ಸ್ ಉಂಟು.
ಅಲ್ವಾ? ಹ್ಮ್ ಹ್ಮ್. ಅಲ್ವಾ? ಹಾಂ.
ಮತ್ತು ಮನೆ ಕಟ್ಟುವುದಕ್ಕೆ ಅವರದ್ದೇ ಯಕ್ಷಾಶ್ರಯ ಯೋಜನೆ ಉಂಟು.
ಹೌದಾ? ಹಾಂ ಹಾಂ.
ಬೇರೆ ಬೇರೆ ವಿಭಾಗದಲ್ಲಿ ಸ್ಪಂದಿಸ್ತಾ ಇದ್ದಾರೆ.
ಅಲ್ವಾ?
ಒಳ್ಳೆ ಒಳ್ಳೆ ನನಗೆ ನಿಜವಾಗಿ ಅವರು ಮಾಡಿದ್ದು ಭಾಳ ಸಂತೋಷ.
ಹ್ಮ್ ಹ್ಮ್ ಹ್ಮ್.
ಯಾಕೆಂತ ಕೇಳಿದರೆ ಅವರಿಗಿಂತ ದೊಡ್ಡ ದೊಡ್ಡವರು ಮಾಡಬೇಕಾದ ವಿಷಯ ಅದು, ಅವರೂ ಅಲ್ಲ.
ಅಲ್ವಾ? ಹಾಂ ಹಾಂ. ಅಲ್ವಾ? ಹಾಂ. ಹೌದು. ಹಾಂ ಹಾಂ.
ಅವರಿಗಿಂತ ಮೊದಲು ಯಕ್ಷಗಾನದಿಂದ ಕೋಟಿಗಟ್ಟಲೆ ಪಡೆದವರಿದ್ದಾರೆ.
ಹ್ಮ್ ಹ್ಮ್.
ಅವರೆಲ್ಲ ಮಾಡಬೇಕಿತ್ತು, ಮಾಡಬಹುದಿತ್ತು, ಮಾಡುವ ಮನಸ್ಥಿತಿ ಮಾಡಲಿಲ್ಲ.
ಹ್ಮ್ ಹ್ಮ್. ಅಲ್ವಾ?
ಯಾಕೆಂತ ಕೇಳಿದರೆ ತನ್ನ ಮನೆ ಮಾತ್ರ ಸಾಕು, ಉಳಿದವ ಬೀದಿಯಲ್ಲೇ ಬಿದ್ದು ಸಾಯಲಿ ಅಂತ ಮಾಡಲಿಲ್ಲ.
ಹ್ಮ್. ಅಲ್ವಾ? ಅಲ್ವಾ?
ಇವರಿಗೊಂದು ಆ ಒಳ್ಳೆ ಮನಸ್ಸು ಬಂದಿದೆ, ಒಳ್ಳೆಯದು.
ಅಷ್ಟೇ, ಅದೇ.